ಹಾಯ್, ಹಲೋ, ನಮಸ್ತೆ. ಕಲಾಮಿತ್ರ ಜನ್ನಾಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಯಾರೆಲ್ಲ ಪ್ರಥಮ ಬಾರಿ ಕಲಾಮಿತ್ರ ಜನ್ನಾಡಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಿಮ್ಮ ಮುಂದೆ ತರುವುದಕ್ಕೆ ಸಹಕರಿಸಬೇಕಾಗಿ ವಿನಂತಿ. ಈ ವಿಡಿಯೋವನ್ನು ನೋಡಿ ಏನಿದು ಅಂತ ಆಶ್ಚರ್ಯ ಆಗಬಹುದು, ಆಗಲೇಬೇಕಾದದ್ದು. ಇದು ಬೇರೆ ಏನೂ ಅಲ್ಲ, ಮರೆಯಾಗುತ್ತಾ ಇರುವಂತಹ ಬಡಗುತಿಟ್ಟಿನ ಸಾಂಪ್ರದಾಯಿಕ ಬಣ್ಣದ ವೇಷದ ಮುಖವರ್ಣಿಕೆ, ಹೆಜ್ಜೆಗಾರಿಕೆ ಹಾಗೂ ವೇಷಭೂಷಣದ ತಯಾರಿಕೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಂದರ್ತಿ ಮೇಳದ ನಿವೃತ್ತ ಕಲಾವಿದರು, ಹಿರಿಯ ಬಣ್ಣದ ವೇಷಧಾರಿಗಳು ಆದಂತಹ ಎಳ್ಳಂಪಳ್ಳಿ ಜಗನ್ನಾಥಾಚಾರ್ಯವರ ಬಹುದೊಡ್ಡ ಬಹುದಿನದ ಕನಸು ಮರೆಯಾಗುತ್ತಾ ಇರುವಂತಹ ಸಾಂಪ್ರದಾಯಿಕ ಬಡಗುತಿಟ್ಟಿನ ಬಣ್ಣದ ವೇಷದ ಕುಣಿತ, ವೇಷಭೂಷಣ, ಹೆಜ್ಜೆಗಾರಿಕೆಯನ್ನು ಮತ್ತೆ ಪುನಃ ರಂಗಸ್ಥಳದಲ್ಲಿ ವಿಜೃಂಭಿಸುವ ಹಾಗೆ ಮಾಡಬೇಕು ಹಾಗೂ ಈವಾಗಿನ ಕಲಾವಿದರಿಗೆ ಇದರ ಬಗ್ಗೆ ಮಾಹಿತಿಯನ್ನು ನೀಡಬೇಕು. ಅವರು ಅದನ್ನು ಅಭ್ಯಾಸ ಮಾಡಿ ರಂಗಸ್ಥಳದಲ್ಲಿ ಪ್ರದರ್ಶನ ನೀಡುವಂತೆ ಆಗಬೇಕು ಎನ್ನುವುದು ಇವರು ಕಂಡಿರುವಂತಹ ಕನಸು. ಅವರ ಕನಸಿನಂತೆ ಮಂದರ್ತಿ ದೇವಸ್ಥಾನದ ಆಡಳಿತ ಮಂಡಳಿಯ ಸಂಪೂರ್ಣ ಸಹಕಾರದೊಂದಿಗೆ ಕನಸು ನನಸಾಗುವ ಸಮಯ ಇದೀಗ ಕೂಡಿ ಬಂದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಯಲಾಟ ಮೇಳದ ಹಲವು ಕಲಾವಿದರು ಕೂಡ ಭಾಗವಹಿಸಿದವರಿದ್ದಾರೆ. ಮಾತ್ರವೇ ಅಲ್ಲ, ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡವರಿದ್ದಾರೆ. ಮುಂದಿನ ದಿನಗಳಲ್ಲಿ ತಮ್ಮ ಮೇಳದ ರಂಗಸ್ಥಳದಲ್ಲಿ ವೇಷವನ್ನು ತೊಟ್ಟು ಸಾಂಪ್ರದಾಯಿಕ ಹೆಜ್ಜೆಯನ್ನು ಹಾಕುವುದರ ತನ್ಮೂಲಕವಾಗಿ ಪ್ರದರ್ಶನವನ್ನು ನೀಡಬೇಕು ಎನ್ನುವ ಹಾಗೆ ಕಾತುರದಿಂದ ಕಾಯುತ್ತಾ ಇದ್ದಾರೆ. ಮಾತ್ರವೇ ಅಲ್ಲ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ಎಳ್ಳಂಪಳ್ಳಿ ಜಗನ್ನಾಥಾಚಾರ್ಯವರು ನಮಗೆ ನೀಡಲಿಕ್ಕಿದ್ದಾರೆ. ಹಾಗಾಗಿ ಮುಂದಿನ ವಿಡಿಯೋಗಾಗಿ ನಿಮ್ಮ ನಿರೀಕ್ಷೆಯನ್ನು ಕೇಳಿಕೊಳ್ಳುತ್ತಾ ಧನ್ಯವಾದಗಳು.